ಕೆಲಸ ಕೊಡಿಸೋದಾಗಿ ಕೋಟಿ ಕೋಟಿ ವಂಚನೆ ಮಾಡಿರುವಂತಹ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಸರ್ಕಾರಿ ಕೆಲಸವನ್ನ ಕೊಡಿಸೋದಾಗಿ ಹಣ ನುಂಗಿದ ವಂಚಕ. ಸರ್ಕಾರದಿಂದ ಲೋನ್ ಕೊಡಿಸೋದಾಗಿ ಹೇಳಿ ಭೂಪ ವಂಚಿಸಿದ್ದಾನೆ. ನಿಗಮ ಮಂಡಳಿಗಳಲ್ಲಿ ವೈಯಕ್ತಿಕ ಲೋನ್ ಮತ್ತೆ ಕುರಿ ಲೋನ್ ಕೊಡಿಸೋದಾಗಿ ವಂಚನೆಯನ್ನ ಮಾಡಿದ್ದಾನೆ. chitradurga ಮೂಲದ ಕುಮಾರಸ್ವಾಮಿ ವಂಚಿಸಿದಂತಹ ಖದೀಮ. ಕಳೆದ ಬಿಜೆಪಿ ಅವಧಿಯಲ್ಲಿ ಸಿಎಂ ಕಚೇರಿ ಸಚಿವಾಲಯದ ಲೆಟರ್ ಹೆಡ್ ಬಳಕೆಯಾಗಿದೆ. ಅಂದಿನ ಸರ್ಕಾರದ ಅಧೀನ ಕಾರ್ಯದರ್ಶಿಗಳ ನಕಲಿ ಸಹಿ ಮಾಡಿ ವಂಚನೆ ಮಾಡಲಾಗಿದೆ. ಲೋನ್ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿ ಅಧೀನ ಕಾರ್ಯದರ್ಶಿಗಳ ನಕಲಿ ಸಹಿಯನ್ನ ಹಾಕಿದ್ದಾನೆ. ವಿಜಯನಗರ ಜಿಲ್ಲೆಯ 250 ಜನರಿಗೆ ವಂಚಿಸಿದ್ದಾನೆ ವ್ಯಕ್ತಿ. ಮೋಸ ಮಾಡೋರು ಎಲ್ಲಿವರೆಗೂ ಇರ್ತಾರೆ, ಮೋಸ ಹೋಗೋರು ಕೂಡ ಇದ್ದೇ ಇರ್ತಾರೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳು ಕೂಡ ಸಿಗತ್ತೆ. ಅದರಲ್ಲಿ ಇದು ಕೂಡ ಒಂದು. ಸರ್ಕಾರಿ ಕೆಲಸವನ್ನ ಕೊಡಿಸ್ತೀನಿ ಅಂತ ಹೇಳಿ ಮೋಸ ಮಾಡಿದ್ದಾನೆ. ವಿಜಯನಗರ ಜಿಲ್ಲೆಯ 250 ಜನರಿಗೆ ವಂಚಿಸಿದ್ದಾನೆ ವ್ಯಕ್ತಿ. ಅದು ಕೂಡ ಈ ಸರ್ಕಾರದ ಅವಧಿಯ ಲೆಟರ್ ಹೆಡ್ ಅನ್ನ ಬಳಕೆ ಮಾಡಿಕೊಂಡಿಲ್ಲ. ಕಳೆದ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಆ ಲೆಟರ್ ಹೆಡ್ ಅನ್ನ ಬಳಕೆ ಮಾಡಿಕೊಂಡು ವಂಚನೆ ಮಾಡಿರೋದು ಬಯಲಿಗೆ ಬರ್ತಾ ಇದೆ. ಇದೀಗ ಸಾಕಷ್ಟು ದೂರುಗಳು ಕೂಡ ಕೇಳಿ ಬಂದಿದೆ. ದೂರುಗಳನ್ನ ಕೂಡ ದಾಖಲು ಮಾಡಿದ್ದಾರೆ. ಲೋನ್ ಕೊಡಿಸ್ತೀನಿ, ಕುರಿ ಲೋನ್ ಕೊಡಿಸ್ತೀನಿ ಅಂತ ಹೇಳಿ ವಂಚನೆ ಮಾಡಿದ್ದಾನೆ. ಎಸ್ಎನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ವೆಂಕಟೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ಎನ್ನು ವೆಂಕಟೇಶ್, ನೋಡಿ, ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ಕೋಟಿ ಕೋಟಿ ವಂಚನೆಯನ್ನ ಮಾಡಿದ್ದಾನೆ. ಎಷ್ಟು ಜನ ವಂಚನೆಗೆ ಒಳಗಾಗಿದ್ದಾರೆ, ಅಷ್ಟು ಜನರು ದೂರನ್ನ ದಾಖಲು ಮಾಡಿದ್ದಾರೆ. ಡೀಟೇಲ್ಸ್ ಏನ್ ಸಿಗ್ತಾ ಇದೆ?
ಹೌದು ರಮ್ಯಾ, ಎಲ್ಲಿವರೆಗೂ ಮೋಸ ಹೋಗೋರು ಹೋಗ್ತಾರೋ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿ ಆಗಿರ್ತಕ್ಕಂಥದ್ದು. ಬರೀ ವಿಜಯನಗರ ಜಿಲ್ಲೆ ಒಂದೇ ಕಡೆಗೆ ಸುಮಾರು 200ರಿಂದ 250 ಜನರಿಗೆ ಈ ಕುಮಾರಸ್ವಾಮಿ ಅಂತಕ್ಕಂಥ chitradurga ಮೂಲದ ವ್ಯಕ್ತಿ ವಂಚನೆ ಮಾಡಿರ್ತಕ್ಕಂಥ ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಅದರಲ್ಲೂ ಈತ ಸ್ವತಃ ಕೊಟ್ಟೂರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ 2.5 ಲಕ್ಷ ಕೊಡಿ ನಿಮ್ ಕೆಲಸ ಮಾಡಿಕೊಡ್ತೀನಿ ಅನ್ನುವಂತ ಒಂದು ವಂಚನೆ ಮಾಡ್ಲಿಕ್ಕೆ ಇಳಿದಿದ್ದ ಅನ್ನುವಂಥದ್ದು. ಅದರ ಜೊತೆಗೆ ಕಳೆದ ಅವಧಿಯಲ್ಲಿನ ಬಿಜೆಪಿ ಸರ್ಕಾರ ಏನಿತ್ತು ಅಂದ್ರೆ ಬಸವರಾಜ ಬೊಮ್ಮಾಯಿ ಅವರ ಬಿಜೆಪಿ ಸರ್ಕಾರದ ಏನು ಮುಖ್ಯಮಂತ್ರಿ ಸಚಿವಾಲಯದ ಕೆಲವು ಲೆಟರ್ ಹೆಡ್ಗಳನ್ನು ಕೂಡ ಈತ ಬಳಕೆ ಮಾಡಿಕೊಂಡು ಕುರಿ ಸಾಕಾಣಿಕೆ ಲೋನ್ ಮತ್ತು ಬೇರೆ ಬೇರೆ ತರದ ಲೋನ್ಗಳು, ಈ ಎಮ್ಮೆ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಹಳ್ಳಿಗಳಲ್ಲಿ ರೈತರಿಗೆ ಕೊಡಿಸ್ತಕ್ಕಂಥ ಲೋನ್ಗಳನ್ನು ಕೂಡ ಕೊಡಿಸ್ತೀನಿ ಅಂತ ಹೇಳಿ ಸಾಕಷ್ಟು ಜನರಿಂದ 50,000, 1 ಲಕ್ಷ, 2 ಲಕ್ಷ ಹೀಗೆ ಸಾಕಷ್ಟು ಹಣವನ್ನ ಪೀಕಿದ್ದಾನೆ. ಜೊತೆಗೆ ಟ್ರಾನ್ಸ್ಫರ್ ಗಳನ್ನ ಮಾಡಿಸ್ತೀನಿ ಮತ್ತು ನಿಗಮ ಮಂಡಳಿಗಳಲ್ಲಿ ನೌಕರಿಯನ್ನ ಕೊಡಿಸ್ತೀನಿ, ಜೊತೆಗೆ ನಿಗಮ ಮಂಡಳಿಗಳಲ್ಲಿ ಲೋನ್ ಅನ್ನ ಕೊಡಿಸ್ತೀನಿ ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಜನರಿಂದ ಹಣವನ್ನ ಕಲೆಕ್ಟ್ ಮಾಡಿದ್ದಾನೆ. ಸುಮಾರು ವಿಜಯನಗರ ಜಿಲ್ಲೆಯಿಂದಲೇ 200ರಿಂದ 250 ಜನ ಈತನ ಮೋಸದ ಜಾಲಕ್ಕೆ ಒಳಗಾಗಿದ್ದಾರೆ ಅನ್ನುವಂಥದ್ದು. ಅದರ ಜೊತೆಗೆ chitradurga ಜಿಲ್ಲೆ ಮತ್ತು ಬಳ್ಳಾರಿ ಹೀಗೆ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಈತ ವಂಚನೆ ಮಾಡಿರ್ತಕ್ಕಂಥ ಪ್ರಕರಣ ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ಈತನ ವಿರುದ್ಧ ಕೊಟ್ಟೂರು ಮತ್ತು chitradurga ದ ಪೊಲೀಸ್ ಠಾಣೆಗಳಲ್ಲಿ ದೂರು ಕೂಡ ದಾಖಲಾಗಿರ್ತಕ್ಕಂಥದ್ದು ರಮ್ಯಾ. ಒಟ್ಟಾರೆಯಾಗಿ ಏನು ಜನ ಮರಳು ಜಾತ್ರೆ ಮರಳು ಅನ್ನುವಂಥ ನಿಟ್ಟಿನಲ್ಲಿ ವಿಜಯನಗರ ಜಿಲ್ಲೆಯಿಂದ ಸಾಕಷ್ಟು ಸಣ್ಣ ಸಣ್ಣ ರೈತರು ಮತ್ತು ದಿನಗೂಲಿ ಮಾಡ್ಕೊಂಡು ತಿಂತಕ್ಕಂಥವ್ರು ಈ ಕುರಿ ಸಾಕಾಣಿಕೆಗೆ ಲೋನ್ ಸಿಗ್ತದೆ ಅನ್ನುವಂಥ ನಿಟ್ಟಿನಲ್ಲಿ ಈತನಿಗೆ ಹಣವನ್ನ ಕೊಟ್ಟು ಕೈ ಸುಟ್ಕೊಂಡಿರ್ತಕ್ಕಂಥದ್ದು. ಅವನನ್ನ ಹಿಡಿದುಕೊಡಿ ಸ್ವಾಮಿ ಅಂತೇಳಿ ಮಾಧ್ಯಮದವ್ರ ಮುಂದೆ ಅಲವತ್ತು ಕೊಟ್ರು. ಜೊತೆಗೆ ಪೊಲೀಸ್ ಇಲಾಖೆ ಪೊಲೀಸರ ಮುಂದೆ ಕೂಡ ಸಾಕಷ್ಟು ಬಾರಿ ಮನವಿ ಮಾಡಿದ್ರು, ಯಾವುದೇ ಪ್ರಯೋಜನ ಆಗಿಲ್ಲ. ಹೀಗಾಗಿ ಆತನನ್ನ ಬಂಧಿಸಿ ನಮ್ಮ ದುಡ್ಡನ್ನ ನಮಗೆ ವಾಪಸ್ ಕೊಡಿಸಿ ಅನ್ನುವಂತ ಅಳಲನ್ನ ಮಾಧ್ಯಮದವ್ರ ಮುಂದೆ ತೋಡ್ಕೊಂಡ್ರು ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ವೆಂಕಟೇಶ್. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ರೇಷ್ಮಾ ಭಾನು ವಂಚನೆಗೆ ಒಳಗಾದವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ತೆ.
ಮೇಡಮ್
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ
ಮೇಡಮ್, ಈಗ ವಂಚನೆ ಮಾಡಿದ್ನಲ್ಲ ಆ ವ್ಯಕ್ತಿ ನಿಮ್ಗೆ ಹೇಗ್ ಪರಿಚಯ, ಮೊದಲಿಗೆ ಹೇಗ್ ಪರಿಚಯ ಆಯ್ತು? ಆತನಿಂದ ನೀವು ಎಷ್ಟು ಅಂದ್ರೆ ಏನ್ ನಿಮ್ಮ ಹತ್ರ ಹೇಳಿದ್ದ, ಯಾವ ರೀತಿಯಾದಂತಹ ಕೆಲಸವನ್ನ ಕೊಡಿಸ್ತೀನಿ ಅಂತ ಹೇಳಿದ, ಎಷ್ಟು ಹಣವನ್ನ ಪಡೆದುಕೊಂಡಿದ್ದಾನೆ ನಿಮ್ಮಿಂದ ಅಂತ ಹೇಳಿ?
ಮೇಡಮ್. ನಮಗೆ ಆಯುರ್ವೇದ ಕಂಪ್ನಿಯಲ್ಲಿ ಪರಿಚಯ ಆಗಿದ್ದು ಮೇಡಮ್ ನಮ್ಮ ತಂದೆಯವ್ರಿಗೆ.
ಹ್ಮ್
ನೆಕ್ಸ್ಟ್ ಬಂದು ಸಬ್ಸಿಡಿ ಲೋನು ಮಾಡಿಸ್ಕೊಡ್ತಂತ ಹೇಳಿ ಒಂದು ಎಕರೆಗೆ 40 ಲಕ್ಷ ಬರುತ್ತೆ, 20 ಲಕ್ಷ ಸಬ್ಸಿಡಿ ಸಿಗುತ್ತೆ, 20 ಲಕ್ಷ ಕಟ್ಟಬೇಕು ನೀವು, ಅದಕ್ಕೆ 50,000 ಕೊಡ್ರಿ, 1 ಲಕ್ಷ ಕೊಡ್ರಿ, ಮತ್ತೆ ಟೋಟಲ್ ಮೇಡಮ್ 250 ಜನದ್ದು ಕೊಟ್ಟಿರೋದು ನಮ್ಮ ಅಪ್ಪಾಜಿ ದುಡ್ಡು.
ಹ್ಮ್ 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 ಹ್ಮ್
21 ಲಕ್ಷ ದುಡ್ಡು ಕೊಟ್ಟಿರೋದು. ಗೌರ್ಮೆಂಟ್ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಪ್ರತಿ ಒಂದ್ ಕಡೆನೂ ಫ್ರಾಡ್ ಮಾಡಿರೋದು ಮೇಡಮ್. ಅವನ ಮಗ ನವೀನು ಪವನ್ ಅನ್ನೋದು ಇದ್ರು ಮೇಡಮ್, ಅವ್ರ ಕೆಲಸನೇ ಇದು ಮೇಡಮ್.
ಹ್ಮ್
ನನ್ನ ಮಕ್ಕಳೆಲ್ಲ ಇದು ವಿಧಾನಸೌಧದಲ್ಲಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿ ಹತ್ರನೇ ಇದ್ದಾರೆ. ನನಗೆ 4 ಸರಿ MLA ticket ಆಗಿತ್ತು.
ಹ್ಮ್
ನಾನು ಅದನ್ನೆಲ್ಲ ರೀಸನ್ ಮಾಡಿ ಈ ಬಡ ಜನರಿಗೆ ಸಹಾಯ ಮಾಡ್ಬೇಕಂತ ಹೇಳಿ ಈ ತರ ದುಡ್ಡು ತಗೊಂಡು ಹೋಗಿರೋದು ಮೇಡಮ್ ಅವನು.
ಹ್ಮ್ ಯಾವಾಗಿಂದ ಈತ ನಿಮ್ಗೆ ಈ ರೀತಿಯಾಗಿ ಹೇಳೋಕ್ ಬಂದ?
ಮೇಡಮ್ ಈ ರೀತಿ ಅಂದ್ರೆ ನಾ ಈಗ ಟೋಟಲ್ ಅಲ್ಲಿ 3.5 ವರ್ಷ ಆಯ್ತು ನೋಡಿ ಮೇಡಮ್.
3.5 ವರ್ಷದಿಂದ ಆತ ಈ ರೀತಿಯಾಗಿ ವಂಚನೆ ಮಾಡಿದ. ನೀವೆಲ್ಲೂ ಕೂಡ ಅವನ್ನ ಪ್ರಶ್ನೆ ಮಾಡ್ಲಿಲ್ವಾ? ಇಷ್ಟು ಹಣ ತೆಗೆದುಕೊಂಡಿದ್ಯಾ, ಯಾವಾಗ ಕೆಲಸ ಕೊಡಿಸ್ತೀಯಾ, ಯಾವಾಗ ಆಗತ್ತೆ ಕೆಲಸ ಕಾರ್ಯಗಳು, ಏನು ಪ್ರಶ್ನೆ ಮಾಡ್ಲಿಲ್ವಾ ನೀವು?
ಪ್ರಶ್ನೆ ಮಾಡಿದ್ವಿ ಮೇಡಮ್, ಪದೇ ಪದೇ ಅವ್ರ ಮನೆ ಹತ್ರನೂ ಹೋಗಿ ಬಂದ್ವಿ ಮೇಡಮ್, ನಮ್ಮ ಜನಗಳೆಲ್ಲ ಕರ್ಕೊಂಡು.
ಹ್ಮ್
ಆದ್ರೂ ರೆಸ್ಪಾನ್ಸ್ ಮಾಡಿಲ್ಲ ಮೇಡಮ್. ಪೊಲೀಸ್ ಸ್ಟೇಷನಿಗೆ ಹೋಗೋದು, ಅಲ್ಲೇ ನಮಗೆಲ್ಲ ಕಸ್ಟಮರಿಗೆಲ್ಲ ಬೈಸೋದು ಮೇಡಮ್, ಇವ್ರು ಯಾರು ಅಂತಾನೆ ನನಗೆ ಗೊತ್ತಿಲ್ಲ.
ಹ್ಮ್
ಪೊಲೀಸರಿಗೆ ಮೇಡಮ್ ಏನಂತ ಹೇಳಿ ದುಡ್ಡು ಕೊಡೋದು, ರೆಡಿ ಮಾಡ್ಕೊಳೋದು, ಬಂದ್ಬಿಡೋದು ಮೇಡಮ್.
ಹ್ಮ್
ಇಲ್ಲ ಮತ್ತೆ ಅವ್ರು ಪೊಲೀಸ್ ಟೈಮ್ ತಗೊಳೋದು, ಕಳಿಸೋದು ಮೇಡಮ್.
ಹ್ಮ್
ಈ ತರ ಆಗಿ ವಂಚನೆಗೆ ಹೋಗಿದೀವಿ ಅಂದ್ರೆ ಅದು ಹೇಳಕ್ಕೆ ಆಗಲ್ಲ ಮೇಡಮ್, ಅಷ್ಟು ವಂಚನೆ ಆಗಿದೆ ನೋಡಿ.
ಹ್ಮ್
ಇನ್ನೊಂದು ಮೇಡಮ್, ಅವ್ರ ಮಕ್ಕಳದ್ ಕೆಲಸನೇ ಇದು ನೋಡಿ, ದುಡ್ಡು ತೆಗೆಯೋದೇ ಕೆಲಸ ಮೇಡಮ್ ಬಡ ಜನರ ಹತ್ರ.
ಹ್ಮ್ ಹ್ಮ್ ಓಕೆ.
ಈಗ 250 ಜನಕ್ಕೂ ಈಗ ಮೋಸ ಆಗಿದೆ. ಒಟ್ಟು 21 ಲಕ್ಷ ಹಣ ಕಳ್ಕೊಂಡಿದ್ದೀರಿ ನೀವು.
ಹಾಂ ಮೇಡಮ್.
ಈಗ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಏನಾದರೂ ರಿಜಿಸ್ಟರ್ ಮಾಡಿದ್ರಾ? ರಿಜಿಸ್ಟರ್ ಮಾಡಿಸ್ಕೊಂಡ್ರಾ ಇಲ್ವಾ?
ಮೇಡಮ್, chitradurgaದಲ್ಲಿ FIR ಆಗಿದೆ ಮೇಡಮ್. ಕೊಟ್ಟೂರು ಪೊಲೀಸ್ ಸ್ಟೇಷನಲ್ಲಿ FIR ಆಗಿದೆ.
ಹಾಂ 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 ಹಾಂ
ನಾವು ಪೊಲೀಸ್ ಸ್ಟೇಷನಿಗೆ ಹೋದ್ರು ನಮಗೆ ರೆಸ್ಪಾನ್ಸ್ ಮಾಡಿಲ್ಲ ಮೇಡಮ್.
ಓಕೆ, ಏನು ಹೇಳಿದ್ರು ಸ್ಟೇಷನಲ್ಲಿ?
ಸ್ಟೇಷನಲ್ಲಿ ಮೇಡಮ್ ಕೊಟ್ಟೂರು PSI 2 lakh ದುಡ್ಡು ಕೇಳ್ತಾರೆ ರೀ ಮೇಡಮ್ ನಮಗೆ.
ಹಾಂ ಹ್ಞೂ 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 ಓಕೆ
ಹಾಂ, ಈ ರೀತಿ ಮೇಡಮ್.
ಓಕೆ. ಈಗ ಮೇಡಮ್, ನೀವು ಇವಾಗ ಹಣ ಕೊಟ್ಟಿದ್ದೀರಲ್ಲ, ಹಣ ಯಾವ ರೀತಿಯಾಗಿ ವರ್ಗಾವಣೆ ಮಾಡಿದ್ರಿ?
ಹಾಂ ಮೇಡಮ್.
ಕ್ಯಾಶ್ ಮುಖಾಂತರ ಕೊಟ್ರಾ?
ಮೇಡಮ್, ಕೆಲವೊಂದು ಫೋನ್ ಪೇ ಇದೆ ಮೇಡಮ್, ನಮ್ಮದು ಫೋನ್ ಪೇ ಇಲ್ಲ ಮೇಡಮ್, ಬೇರೆಯವ್ರ ಮುಖಾಂತರ ಹಾಕ್ಸಿದ್ದಾರೆ ಮೇಡಮ್ ನಮ್ಮ ಅಪ್ಪಾಜಿ.
ಹಾಂ
ಮತ್ತೆ ಅವನಿಗೆಲ್ಲ ಆಲ್ರೆಡಿ ಅನುಮಾನ ಬಂದಿದೆ ಮೇಡಮ್, ಏ ನಿಮ್ಮ ಮಕ್ಕಳನ್ನ ಯಾರು, ನಿಮ್ಮ ಮಕ್ಳ ಮಾತೇನು ಕೇಳಂಗೆ ಇಲ್ಲ ನೀನು, ಫೋನ್ ಪೇ ಎಲ್ಲ ಇಲ್ಲಪ್ಪ, ಕ್ಯಾಶ್ ಕೊಟ್ಟರೆ ಅಧಿಕಾರಿಗಳು ನನಗೆ ಮಾಡಿಕೊಡೋದು ಕೆಲಸಗಳು, ಇಲ್ಲಾಂದರೆ ಅವರು ಬರೋಕೆ ಹೋಗಬೇಡ ನೀನು ಅಂತಂದು ಹೇಳ್ತಾರೆ ಅಂತ ಈ ಥರ ಮೇಡಮ್ ಎಲ್ಲ ಹೇಳಿರೋದು.
ಹ್ಞೂ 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 ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಫೋನ್ ಪೇಯಿಂದ? ಎಷ್ಟು ಲಕ್ಷ ಟ್ರಾನ್ಸಾಕ್ಷನ್ ಆಗಿದೆ ಫೋನ್ ಪೇಯಿಂದ?
ಮೇಡಮ್ ಅದು 3 ಲಕ್ಷ ಇದೆ ಮೇಡಮ್, ಅಷ್ಟೇ, 3 ಲಕ್ಷ ಇದೆ ಮೇಡಮ್.
ಹಾಂ, ಬರೀ 3 ಲಕ್ಷ ಟ್ರಾನ್ಸಾಕ್ಷನ್ ಆಗಿದೆ.
ಹಾಂ ಮೇಡಮ್. ಮೇಡಮ್ ಅದು ಅವ್ನಿಗೆ ದುಡ್ಡು ಕೊಡೋದು ವೀಡಿಯೋ ಮಾಡಿದ್ದೀವಿ ಮೇಡಮ್.
ಈಗ ಓಕೆ, ಬರೀ ಈ 3 ಲಕ್ಷ ಬರೀ ನಿಮ್ಮೊಬ್ಬರದ ಅಥವಾ ಎಲ್ರದ್ದು ಸೇರಿನಾ?
ಹಾಂ ಮೇಡಮ್. ಇಲ್ಲ ಇಲ್ಲ ಮೇಡಮ್, ನಮ್ಮೊಬ್ರದ್ದೇ.
ನಿಮ್ಮೊಬ್ಬರದೇ 3 ಲಕ್ಷ ಹಣ ಫೋನ್ ಪೇ ಆಗಿರೋದು.
ಹಾಂ, ಫೋನ್ ಪೇ ಆಗಿರೋ. ಇನ್ನು ಉಳ್ಕಿದ್ದು ಮೇಡಮ್ 18 ಲಕ್ಷ ಕೈಯಿಂದ ಕೊಟ್ಟಿರೋದು, ಅದು ವೀಡಿಯೋ ಎಲ್ಲ ಇದೆ ಮೇಡಮ್ ನಮ್ಮ ಹತ್ರ ಪ್ರೂಫು.
18 ಲಕ್ಷ ಕೈಯಿಂದ ಕೊಟ್ಟಿದ್ದೀರಿ ನೀವು, ಪ್ರೂಫ್ ಇಲ್ಲ, ಬಟ್ ಆದ್ರೆ ವಿಡಿಯೋ ಮಾಡ್ಕೊಂಡಿದ್ದೀರಿ ನೀವು, ವಿಡಿಯೋ ಪ್ರೂಫ್ ಇದೆ ನಿಮ್ಮ ಹತ್ರ.
ಹಾಂ, ಕೊಟ್ಟಿದ್ದೀವಿ, ಪ್ರೂಫ್ ಇಲ್ಲ, ವೀಡಿಯೋ ಮಾಡ್ಕೊಂಡಿದ್ದೀವಿ ಮೇಡಮ್, ಅವ್ನು ಮಾತಾಡೋದು ಈ ಥರ ಇದೆ ಮೇಡಮ್.
ಇದೆಲ್ಲವನ್ನ ಸ್ಟೇಷನ್ ಅಲ್ಲಿ ತೋರಿಸಿದ್ರ ಈ ರೀತಿಯಾಗಿ ನೋಡಿ ನಮ್ಮ ಹತ್ರ ವಿಡಿಯೋ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಅಂತ ಹೇಳಿ?
ಮೇಡಮ್ ಮೇಡಮ್ ಈ ಥರ ತೋರಿಸಿದ್ರು ಏನು ರೆಸ್ಪಾನ್ಸ್ ಮಾಡಿಲ್ಲ ಮೇಡಮ್. FIR ಹಾಕ್ತಾರೆ, ಪದೇ ಪದೇ ಹೋದ್ರು ನಮಗೂ ಬೈತಾರೆ ಮೇಡಮ್ ಪೊಲೀಸ್ನವರು
ಹಾಂ ಹ್ಮ್ ಹ್ಮ್ ಈಗ ಒಂದು FIR ದಾಖಲಾಗಿಲ್ಲ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ,
ಈ ಥರ. ಇಲ್ಲ, FIR ಆಗಿದೆ ಮೇಡಮ್, FIR ಆದರೂ ರೆಸ್ಪಾನ್ಸ್ ಮಾಡ್ತಿಲ್ಲ,
ರೆಸ್ಪಾನ್ಸ್ ಮಾಡ್ತಿಲ್ಲ. ಸರಿ ಆಯ್ತು ರೇಷ್ಮಾ ಭಾನು ಅವರೇ, ನೋಡೋಣ.
ರೆಸ್ಪಾನ್ಸ್ ಮಾಡಲ್ಲ ಮೇಡಮ್.
Guarantee News ಕೂಡ ಸುದ್ದಿ ಬಿತ್ತರ ಮಾಡಿದೆ. ಮುಂದಿನ ದಿನಗಳಲ್ಲಿ ಏನಾದರೂ ಕ್ರಮವನ್ನ ತೆಗೆದುಕೊಳ್ತಾರಾ ಅಂತ ಕಾದ್ ನೋಡೋಣ. ಧನ್ಯವಾದಗಳು Guarantee News ಜೊತೆ ಮಾತನಾಡಿದಕ್ಕಾಗಿ.